ಮನುಷ್ಯ ಭ್ರಮೆಯಲ್ಲಿ ಬದುಕೋದನ್ನ ಕಲ್ತಿದ್ದಾನೆ. ನನ್ನದು ನನಗೆ, ನನಗೋಸ್ಕರ ಅನ್ನುವಂಥ ಭ್ರಮೆ. ನೋಡಿ, ಹೋಗುವಾಗ ಏನನ್ನು ಹೊತ್ಕೊಂಡು ಹೋಗಲ್ಲ. ನಾನು ಹೇಳ್ದೆ ಇಷ್ಟೊತ್ತವರೆಗೆ, ಅವ್ರು ಮಾಡಿದ ಪುಣ್ಯವನ್ನು ಹೊತ್ಕೊಂಡು ಹೋಗ್ತಾರೆ, ಧರ್ಮವನ್ನು ಹೊತ್ಕೊಂಡು ಹೋಗ್ತಾರೆ, ಅವ್ರು ಮಾಡಿದ ಸಾಧನೆಯನ್ನು ಹೊತ್ಕೊಂಡು ಹೋಗ್ತಾರೆ. ಯಾರು ಅಹಂಕಾರ ಪೂರಿತರಾಗ್ತಾರೋ ಅವರೆಲ್ಲವನ್ನು ಇಲ್ಲೇ ಬಿಟ್ಟು ಹೋಗ್ತಾರೆ ಅಂತ. ಅಹಂಕಾರದಿಂದ ಮೆರೆದವರಿಗೆ ಯಾರು ಇಲ್ಲಿ ಜಾಗ ಕೊಟ್ಟಿಲ್ಲ. ಪ್ರೀತಿಯಿಂದ ಬಾಳಿದವರಿಗೆ ಯಾರು ಮರ್ತಿಲ್ಲ. ಇನ್ನು 100 ವರ್ಷಕ್ಕೆ ಸರಿಯಾಗಿ ಈ ಭೂಮಿಯ ಮೇಲೆ ನಾವ್ಯಾರು ಇರೋದಿಲ್ಲ ಅನ್ನುವಂಥ ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮನೆ, ಆಸ್ತಿ, ನಮ್ಮ ಕಾರ್ಗಳು, ಬಂಗ್ಲೆಗಳು ಎಲ್ಲ ಯಾರ್ಯಾರ್ದೋ ಪಾಲಾಗಿರ್ತದೆ. ಆದ್ರೆ ಇರುವಾಗ ಒಂದಷ್ಟು ದಾನವನ್ನ ಮಾಡಿ, ಹಸಿದವರಿಗೆ ಅನ್ನವನ್ನ ಹಾಕಿ, ಪುಣ್ಯವನ್ನ ಸಂಪಾದನೆ ಮಾಡಿ, ನಾನು ಅನ್ನುವಂಥ ಎದೆ ಉಬ್ಬಿಸುವಂತ, ತಲೆ ಎತ್ತಿ ಮೆರೆಯುವಂತ ಅಹಂಕಾರ ಬೇಡ. ತಲೆಬಾಗಿದವರಿಗೆ ಆಯಸ್ಸು ಜಾಸ್ತಿ, ತಲೆ ಎತ್ತಿದವರಿಗೆ ಆಯಸ್ಸು ಕಡಿಮೆ. ನೀನು ತಲೆಬಾಗಿ ನಡೆದರೆ ಭಗವಂತ ನಿನ್ನನ್ನ ತಲೆ ಎತ್ತುವಂತೆ ಮಾಡ್ತಾನೆ. ನೀನೇ ತಲೆ ಎತ್ತಿ ನಡೆದ್ರೆ ಭಗವಂತ ನಿನ್ನ ತಲೆ ಬಗ್ಗಿಸುವಂತ ಕೆಲಸ ಮಾಡ್ಬಿಡ್ತಾನೆ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ. ನೀ ಹೋದ ಮ್ಯಾಲ ಅದು ಯಾರ ಪಾಲ? ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ನಾನು ನನ್ನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿಕೊಂಡೆ ಸುಳ್ಳೇ ಎಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮೇಲೆ ಅದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ಹಣವ ಬಹಳ ಗಳಿಸಿದಿಯಯ್ಯ, ಸಾಯೋ ತನಕ ತಿನ್ನುತ್ತಿದಿ ನುಚ್ಚ. ಹಣವ ಬಹಳ ಗಳಿಸಿದಿಯಯ್ಯ, ಸಾಯೋ ತನಕ ತಿನ್ನುತ್ತಿದಿ ನುಚ್ಚ. ಬಾಯಿ ಮಾತ್ರ ಬೆಲ್ಲದ ಅಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಅಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮನೆ ನೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ಹುಟ್ಟಿದವರು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದಿಲ್ಲ.
ಹುಟ್ಟಿದವರು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದಿಲ್ಲ. ಪಂಚಾಕ್ಷರಿ ಏಳನ ಕುಲ್ಲ, ಪಂಚಾಕ್ಷರಿ ಏಳನ ಕುಲ್ಲ, ಗುರುವನು ಮರೆತರೆ ಗತಿಯಾರಿಲ್ಲ. ತಂದೆ ತಾಯಿಯ ಮರೆತರೆ ನಮಗೆ ಇನ್ನು ಗತಿಯಾರು ಇಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತು ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋದ ಮ್ಯಾಲ ಅದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಅದಕ್ಕಾಗಿ ಇರುವಷ್ಟು ದಿನ ಒಳಿತನ್ನ ಆ ಪರಮಾತ್ಮನ ಧ್ಯಾನದೊಂದಿಗೆ ಹೆತ್ತ ತಾಯಿ ತಂದೆ ಸೇವೆಯನ್ನ ಮಾಡಿ ನಾವೆಲ್ಲ ಒಂದು ಒಳ್ಳೆಯ ಸಂಸ್ಕಾರವಂತರಾಗಿ ಬಾಳುವುದು ನಮ್ಮೆಲ್ಲ ಕರ್ತವ್ಯ. ಹಿಂದಿನ ಕಾಲದಲ್ಲಿ ನೂರಾರು ವರ್ಷ ಸುಖವಾಗಿ ಬಾಳ್ತಿದ್ರು. ಈಗ ಕೇವಲ 20 ವರ್ಷ, 30 ವರ್ಷಕ್ಕೇನೆ ಮಕ್ಕಳಿಗೆ, ಚಿಕ್ಕವರಿಗೆ ಸಾವು ಸಂಭವಿಸ್ತಾ ಇದೆ. ಕಾರಣ ಏನು ಅಂದ್ರೆ ನಮ್ಮ ಜೀವನ ಶೈಲಿ ಹಾಗೂ ನಮ್ಮಲ್ಲಿರ್ತಕ್ಕಂಥ ಕೆಲವು ಸಂಸ್ಕಾರಗಳನ್ನು ಮರೆತಿರ್ತಕ್ಕಂಥದ್ದು. ಕೆಲವು ಜನ ಸಂವೇದನಾಶೀಲವಾಗಿ ಯೋಚನೆ ಮಾಡದೇನೆ ಕೇವಲ ಬರೀ ಜಗಳದಲ್ಲೇ ಜೀವನವನ್ನ ಕಳೆದಿರ್ತಕ್ಕಂಥದ್ದು. ಹಾಗಾಗಿ ನಾವು ಒಂದಷ್ಟು ಒಳ್ಳೆಯದನ್ನ ಸಂಪಾದನೆ ಮಾಡಿ ಈ ಜಗತ್ತಿನಲ್ಲಿ ಒಂದು ಸಾಕ್ಷಿ ಗುಡ್ಡೆಯನ್ನು ಉಳಿಸಿ ಹೋಗಬೇಕು ಅಂದ್ರೆ ನಾವು ಒಂದಷ್ಟು ಒಳ್ಳೆಯದನ್ನ ಮಾಡೋಣ, ದಾನ ಧರ್ಮವನ್ನ ಮಾಡೋಣ, ಕಷ್ಟದಲ್ಲಿರುವವರನ್ನ ಕೈ ಹಿಡಿದು ಎತ್ತೋಣ. ಅದೇ ಮಾನವ ಧರ್ಮ. ಅದೇ ಬಸವಣ್ಣನವರು ಹೇಳಿದಂಥದ್ದು ಏನು? ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮ ಬೆಳೆಯಲಿ. ಬಸವಣ್ಣನವರು ಹೇಳಿದಂಥ ಮಾತು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದಿರ ಅಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂದು. ನೋಡಿ, ಅದಕ್ಕೆ ಹೇಳ್ತಾರೆ, ದೇವರುಗಳನ್ನ ಹುಡುಕೋದೆಲ್ಲಿ ಅಂದ್ರೆ ಹೆತ್ತ ತಾಯಿ ತಂದೆಯರ ಪಾದದಲ್ಲಿ ಅಂತ ಬಸವಣ್ಣನವರು ಕೂಡ ಹೇಳಿದ್ರಾಗ. ಏನಂದ್ರೆ ನೋಡಿ, ಬತ್ತುವ ಜಲವ, ಬಾಗುವ ಮರವ. ನೋಡಿ, ಜಲ ಬತ್ತೋಗ್ತದೆ, ಮರ ಬಾಗೋಗ್ತದೆ, ಇದನ್ನ ನಂಬ್ತೀರಿ, ಆದ್ರೆ ನಿಜವಾದ ತಂದೆ ತಾಯಿಗಳನ್ನು ನಂಬೋದಿಲ್ಲ ಅಂತ.
ಆ ಬಸವಣ್ಣನವರು ಹೇಳಿದ. ಅದಕ್ಕೆ ತಾಯಿ ತಂದೆಯರ ಸೇವೆ ಅನವರತ ಅನುಗಾಲವಾಗಲಿ ಎಂಬುದಾಗಿ ಹೇಳುವಾಗ ಆ ಭಗವಂತನ ಆಶೀರ್ವಾದ ನಮಗೆ ಪ್ರಾಪ್ತವಾಗಲಿ.